ಅಂದರೆ ಸ್ಟೂಡೆಂಟ್ಸ್ಗೆ ಅಂತ ಪ್ರೀ ಮಾಡಿ ಸ್ಯಾರಿನ ಇವಾಗ ನಾನೇ ಹಾಕೊಳ್ಳೋಣ ಅಂತ ತಗೊಂಡೋಗ್ತಾ ಇದ್ದೀನಿ. ಈಗ ಅರ್ಜೆಂಟ್ ನನ್ನ ಟೈಮ್ ಇಲ್ಲ ಬೇರೆದೆಲ್ಲ ಅರೇಂಜ್ ಮಾಡ್ಕೊಳಕ್ಕೆ. Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಸಂಡೇ ವಿಡಿಯೋ. ಇವತ್ತು ಒಂದು ಕಡೆ makeup ಇದೆ, ಹಾಗೆ ಒಂದು ಕಡೆ ಫಂಕ್ಷನ್ ಅಟೆಂಡ್ ಮಾಡಬೇಕು. ನನ್ನ ಫ್ರೆಂಡ್ ಮನೆಯಲ್ಲಿ ಇವತ್ತು ದೇವ್ರ ಕಾರ್ಯ ಮಾಡ್ತಾ ಇದ್ದಾಳೆ, ಅಲ್ಲಿಗೆ ಹೋಗಬೇಕು. ಹಾಗೆ ಇನ್ನೊಂದು ಕಡೆ ರಿಸೆಪ್ಷನ್ ಇದೆ, ಮದುವೆ ಬೆಂಗಳೂರು, ಅಲ್ಲಿಗೂ ಕೂಡ ಹೋಗಬೇಕು. ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಸಂಡೇ ಅಂತೂ ಒಂದಿನನೂ ಫ್ರೀಯಾಗಿರಲ್ಲ. ಆಲ್ರೆಡಿ ಒಬ್ರು ಯಾರೋ ಕೇಳ್ತಿದ್ರು, ವೀಕ್ ಡೇಸ್ ಫುಲ್ಲು ವರ್ಕ್ ಮಾಡ್ತಾರೆ, ಸ್ಯಾಟರ್ಡೆ ಸಂಡೇನು ಫ್ರೀಯಾಗಿ ಮನೇಲಿರಲ್ವ ಅಂತ. ನಮ್ಗೆ ಆ ಥರ ಇರೋಕ್ಕಾಗ್ತಿಲ್ಲ, ಏನು ಮಾಡೋದು? ಫಂಕ್ಷನ್ಗಳು, ಫ್ಯಾಮಿಲಿ, ಫ್ರೆಂಡ್ಸು ಎಲ್ಲರನ್ನೂ ಬರೀ ನಾವು ದುಡಿಯೋದೇ ನೋಡೋಕ್ಕಾಗಲ್ಲ ಅಲ್ವಾ? ಫ್ರೆಂಡ್ಸು ಫ್ಯಾಮಿಲಿನೂ ಬೇಕಾಗ್ತಾರೆ. ನನ್ನ ಪಿ ಯು ಸಿ ಫ್ರೆಂಡ್ ಅವಳು ಯೋಗಲಕ್ಷ್ಮಿ ಅಂದ್ಬಿಟ್ಟು, ಅಲ್ಲಿ ಇವತ್ತು ದೇವ್ರ ಕಾರ್ಯ ಮಾಡ್ತಾಯಿದ್ದಾರೆ, ಬಾ ಅಂತ ತುಂಬ ದಿನದಿಂದ ಕರಿತಿದ್ಲು. ಗೃಹ ಪ್ರವೇಶಕ್ಕೂ ಕರೆದ್ಲು, ಹೋಗೋಕ್ಕಾಗಿರಲಿಲ್ಲ. ಹಾಗೆ ಮಕ್ಕಳು ನಾಮಕರಣ ಟೈಮಲ್ಲೂ ಕರೆದ್ಲು, ಹೋಗೋಕ್ಕಾಗಿರಲಿಲ್ಲ. ಈಗಾದರೂ ಹೋಗೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇವಾಗ makeup ಹೋಗ್ತಿರೋದು ಹುಲಿಯೂರು ದುರ್ಗದಲ್ಲಿ ಒಂದು ಬರ್ತಡೇ ಮತ್ತು ನಾಮಕರಣ makeup ಇದೆ. ಮುಗಿಸ್ಕೊಂಡು ಅಲ್ಲಿಂದ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿ ಫಂಕ್ಷನ್ನ ಮುಗಿಸ್ಕೊಂಡು ಅಲ್ಲಿಂದ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ಅಲ್ಲಿ ರೆಡಿಯಾಗಿ ನಾವು ಮದುವೆಗೆ ಹೋಗ್ತೀವಿ. ಅಪ್ಪ ಅಮ್ಮ ಕೂಡ ಎಲ್ಲ ಊರಿಂದ ಬರ್ತಿದ್ದಾರೆ, ಇಲ್ಲಿಂದ ನಾವು ಅತ್ತೆ ಕೂಡ ಬರ್ತಿದ್ದಾರೆ. ನೋಡೋಣ, ಇವತ್ತು ದಿನ ತುಂಬಾ ಬ್ಯುಸಿ ಬಟ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿರ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಿಮಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಈಗ ಹೊರಡೋಣ.
ಇವತ್ತಂತೂ ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಒಂದು ಕಡೆ ವರ್ಕ್ ಮುಗಿಸ್ಕೊಂಡು ಎರಡು ಫಂಕ್ಷನ್ನ ಅಟೆಂಡ್ ಮಾಡಬೇಕು. ವರ್ಕಿಗೆ ಅಂತ ಹೊರಟಾಗ ಫಸ್ಟು ನನ್ನ ತಲೆಯಲ್ಲಿರೋದು ನಾವು ಕರೆಕ್ಟಾಗಿ ಒಪ್ಕೊಂಡಿರೋಂಥ ಕೆಲಸನ ಮುಗಿಸಿ ಬರಬೇಕು ಅನ್ನೋದು. ಯಾವುದೇ ಒಂದು ಪ್ರಾಡಕ್ಟು ಕೂಡ ಮಿಸ್ ಆಗಬಾರ್ದು. ಅಲ್ಲಿ ಯಾವುದನ್ನು ಕೂಡ ನಾವು ಅವ್ರನ್ನ ಕೇಳೋದಕ್ಕಾಗಲ್ಲ, ಯಾಕೆಂದರೆ ಅವರು ಒಪ್ಸಿರ್ತೀವಿ, ಎಲ್ಲ ಅವ್ರು ತಂದಿರ್ತಾರೆ ಅಂತ ಒಂದು ನಂಬಿಕೆಯಿಂದ ಬಂದಿರ್ತಾರೆ. ಹಾಗೆ ಅವರು ಅಲ್ಲಿ ಇರೋವಂಥ ಗಡಿಬಿಡಿಯಲ್ಲಿ ನಾವು ಅದು ಕೊಡಿ ಇದು ಕೊಡಿ, ನಾವು ಅದು ತಂದಿಲ್ಲ ಇದು ತಂದಿಲ್ಲ ಅಂತ ಹೇಳಂಗೆ ಇಲ್ಲ. ಹಂಗಾಗಿ ನಾನು ಹೋಗ್ಬೇಕಾದ್ರೆ ಒಂದ್ಸಲ ಎಲ್ಲದನ್ನು ಕ್ರಾಸ್ ಚೆಕ್ ಮಾಡಿಕೊಂಡೇ ಹೋಗೋದು. ಒಂದು ಲಾಸ್ಟ್ ಟೈಮ್ makeup ಪಿಗೆ ಹೋದಾಗ ಒಂದು ಬ್ರಷ್ ಕೂಡ ಕಳೆದೋಗಿತ್ತು. ಅದನ್ನು ನಾನೀಗ ಮತ್ತೆ ಬೇರೆ ಬ್ರಷನ್ನು ಅಲ್ಲಿ ಇವಾಗ ನನ್ನ ಹತ್ರ ಎಕ್ಸ್ಟ್ರಾ ಇತ್ತು, ಅದನ್ನು ತಗೊಂಡೆ.
ಮೊನ್ನೆ ಸ್ಟೂಡೆಂಟ್ಸ್ಗೆ ಅಂತ ಪ್ರೀಪ್ಲೀಟ್ ಮಾಡಿದ ಸ್ಯಾರಿನ ಇವಾಗ ನಾನೇ ಹಾಕೊಳ್ಳೋಣ ಅಂತ ತಗೊಂಡೋಗ್ತಾ ಇದ್ದೀನಿ. ಈಗ ಅರ್ಜೆಂಟ್, ನಂಗೆ ಟೈಮ್ ಇಲ್ಲ ಬೇರೆದೆಲ್ಲ ಅರೇಂಜ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೆ ಇದನ್ನೇ ತಗೊಂಡು ಹೋಗ್ತಾ ಇರೋದು ಈಗ.
ಹಾಂ, ಅಯ್ಯೋ ಹಂಗೆ ಮರ್ಸಿ.
ಎಲ್ಲ ಬಿಚ್ಚಿ ನಾವು ಕರೆಕ್ಟಾಗಿ ಫೋಲ್ಡ್ ಮಾಡೋಕ್ಕೂ ಕೂಡ ಅಲ್ಲಿ ಟೈಮ್ ಇರಲಿಲ್ಲ. ಮನೆಯವರು ಹೊರಗಡೆ ವೆಯ್ಟ್ ಮಾಡ್ತಿದ್ರು. ಈಗ ವರ್ಕಿಗೆ ಹೋಗ್ತಾ ಇರೋದ್ರಿಂದ ನಾವು ಮುಗಿಸ್ಕೊಂಡು ಹಂಗಿಂದ ಹಂಗೆ ಮಾಗಡಿ ಕಡೆಯಿಂದ ಬೆಂಗಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮತ್ತೆ ನಾವು ವಾಪಸ್ ಕುಣಿಗಲ್ಲಿಗೆ ಬರ್ತಾ ಇಲ್ಲ. ಹಂಗಾಗಿ ಸಂಜೆ ಫಂಕ್ಷನಿಗೆ ಬೇಕಾಗಿರೋದನ್ನೆಲ್ಲದನ್ನು ಕೂಡ ಪ್ಯಾಕ್ ಮಾಡ್ಕೋಬೇಕಿತ್ತು. ಮಕ್ಕಳು ಬಟ್ಟೆ, ನಂದು makeup ಕಿಟ್ ಎಲ್ಲದನ್ನು ಕೂಡ ಪ್ಯಾಕ್ ಮಾಡ್ಕೋಬೇಕಿತ್ತು. ಹಂಗಾಗಿ ಅದು ಹೇಗಿತ್ತು ಹಾಗೆ ಹ್ಯಾಂಗರ್ ಸಮೇತನೇ ಕವರ್ಗೆ ಹಾಕ್ಕೊಂಡು ಹೊರಟ್ಬಿಟ್ಟೆ. ಆ ಬ್ಯಾಗೆಲ್ಲ ಆಲ್ರೆಡಿ ಕಾರಲ್ಲಿ ಇಟ್ಬಿಟ್ಟಿದ್ದೆ. ಮನೆಯವರು ಹೊರಗಡೆ ವೆಯ್ಟ್ ಮಾಡ್ತಿದ್ರು, ಹಾರನ್ ಮಾಡ್ತಾಯಿದ್ರು ಬೇಗ ಬರಲಿ ಅಂದ್ಬಿಟ್ಟು. ನಂಗೆ ಟೆನ್ಷನ್ ಆಗೋಗ್ತಿತ್ತು, ಲಾಸ್ಟ್ ಮೂಮೆಂಟಲ್ಲಿ ಅರ್ಜೆಂಟಲ್ಲಿ ಏನಾದರೂ ಮರ್ತೋಗ್ಬಿಟ್ರೆ ಅಂತ. ಹಿಂದಿನ ದಿನನೇ ಎತ್ತಿಟ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನಾನು ಹಿಂದಿನ ದಿನ ಚಿಕ್ಕಪೇಟೆ ಶಾಪಿಂಗ್ ಹೋಗಿ ಮನೆಗೆ ಬಂದಾಗಲೇ ಟೆನ್ ಟೆನ್ ತರ್ಟಿ ಆಗೋಗಿತ್ತು. ಆವಾಗ ಮತ್ತೆ ಶಾಪಿಗೆ ಬಂದು ಎಲ್ಲ ಎತ್ತಿಟ್ಕೊಳ್ಳೋ ಅಷ್ಟು ಕೂಡ ನಂಗೆ ಟೈಮ್ ಇರಲಿಲ್ಲ, ಸುಸ್ತಾಗಿ ಹೋಗ್ಬಿಟ್ಟಿತ್ತು ಅಲ್ಲೇ ಓಡಾಡ್ಕೊಂಡು ಬಂದು.
ಹಾಂ, ನಾನು ವಿಡಿಯೋ ಮಾಡಬೇಕು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗೇನೆ.
ಹಾಂ,
ಎದ್ದೋಳೋದು ಸ್ವಲ್ಪ ಕಷ್ಟನೇ ಆಗೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂತ ಇದ್ದಾಗ ಆ ಥರ ಎಲ್ಲ ಏನು ಅಂದ್ಕೊಳ್ಳೋಕ್ಕೆ ಆಗಲ್ಲ.
ಮುಚ್ಬೇಕಂತಂದ.
ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಈಗ ಹೊರಟ್ವಿ. ಅವರೊಂದು ನೈನ್ ನೈನ್ ತರ್ಟಿ ಅಷ್ಟರಲ್ಲಿ ಅಲ್ಲಿ ಬರೋದಕ್ಕೆ ಹೇಳಿದರು. ಪೂಜೆ ಎಲ್ಲ ಇರುತ್ತೆ ಅಂದ್ಬಿಟ್ಟು ಮನೆಯಲ್ಲಿ ತಿಂಡಿ ಪುಳಿಯೋಗರೆ ಮಾಡಿದ್ದೆ. ಬಟ್ ನನಗೆ ತಿನ್ನೋಕ್ಕೆ ಟೈಮ್ ಇರಲಿಲ್ಲ. ಮಕ್ಕಳು ಮತ್ತು ಮನೆಯವರೆಲ್ಲರೂ ಕೂಡ ತಿಂಡಿ ಮಾಡ್ಕೊಂಡಿದ್ರು. ನಾನು ಕಾರಲ್ಲೇ ಹಾಗೆ ಹೋಗ್ತಾ ಒಂದು ಸ್ವಲ್ಪ ತಿನ್ಕೊಂಡೆ ಅಷ್ಟೇ, ಜಾಸ್ತಿ ತಿನ್ನೋಕ್ಕೂ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ. ಲೇಟಾಗಿತ್ತು ಸ್ವಲ್ಪ, ಹಿಂದಿನ ದಿನ ಬೇರೆ ಸರಿ ಇರಲಿಲ್ಲ ಊಟ ಎಲ್ಲ. ಹಂಗಾಗಿ ಯಾಕೋ ಸ್ವಲ್ಪ ಹೊಟ್ಟೆ ಸರಿಗಿಲ್ಲ ಅನ್ನಿಸ್ತಿತ್ತು, ಬಾಡಿ ಪೇಯ್ನ್ ಕೂಡ ಇತ್ತು. ಬಟ್ ಆದರೂ ಅದನ್ನೆಲ್ಲ ನಾವು ಇಗ್ನೋರ್ ಮಾಡಿಕೊಂಡು ಈಗ ನನ್ನ ವರ್ಕ್ ಲೊಕೇಶನ್ಗೆ ನಾನು ರೀಚ್ ಆಗಿದ್ದೀನಿ. ಹೋದ ತಕ್ಷಣ ಅವರು ದೇವಸ್ಥಾನದಲ್ಲಿ ಏನೋ ಪೂಜೆ ಇದೆ ಅಂತ ಹೋಗಿದ್ರು. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕಾಯ್ತು. ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಮಗಳಿಗೆ ಫಸ್ಟು ನಾನಿಲ್ಲಿ makeup ಮತ್ತು hairstyle ಮತ್ತು ಅವ್ರ ಲೆಹೆಂಗಾನ ತೊಗೊಂಬಂದಿದ್ರು, ಅದನ್ನೆಲ್ಲ ಹಾಕಿ ಕೊಟ್ಟೆ. ಆಮೇಲೆ ನನ್ನ ಕ್ಲೈಂಟ್ಗೂ ಕೂಡ makeup ನ ಸ್ಟಾರ್ಟ್ ಮಾಡಿದೆ. ಪಾಪ ಅವ್ರದ್ದು ಮೊದಲನೇ ವರ್ಷದ್ದು ಮಗನ ಬರ್ತಡೇ ಇವತ್ತು ಅವ್ರು ಮಾಡ್ತಿರೋದು. ಆ ಪಾಪು ಮಾತ್ರ ಸಿಕ್ಕಾಬಟ್ಟೆ ರೋಸ್ತಾ ಇತ್ತು. ಅದು ಹೆಂಗೆ ಅವ್ರ ಪೇಷನ್ಸಿಂದ ಸಮಾಧಾನ ಮಾಡಿದ್ರೂ ಅದು ಸುಮ್ಮನೆ ಆಗ್ತಿರ್ಲಿಲ್ಲ. ಸಿಕ್ಕಾಬಟ್ಟೆ ಟೆನ್ಷನ್ ಆಗಿ ಹೋಗ್ಬಿಟ್ಟಿದ್ರು ನನ್ನ ಕ್ಲೈಂಟ್ ಅಂತೂ ಇವತ್ತು. ನನಗೇನೆ ಒಂಥರ ಆಗೋಯ್ತು ನೋಡಿ.
ಇದು ನಾನು Instagramಗೆ ಅಂತ ಶೂಟ್ ಮಾಡಿದಂಥ ವಿಡಿಯೋ. ಅದರಲ್ಲಿ ನಾನು ವಾಯ್ಸ್ ಓವರ್ನ ಕೊಟ್ಟು ಮಿನಿ ವ್ಲಾಗ್ ಥರ ಅಪ್ಲೋಡ್ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದೆ. ನಾವು ಲೊಕೇಶನ್ಗೆ ರೀಚ್ ಆದಾಗ ಆಲ್ರೆಡಿ ಡೆಕೋರೇಷನ್ ಎಲ್ಲ ರೆಡಿಯಾಗಿತ್ತು. ಡೆಕೋರೇಷನ್ನು ಕೂಡ ನನಗೆ ಗೊತ್ತಿರೋರಿಗೆ ಯಾರಾದರೂ ಇದ್ದಾರಾ ಅಂತ ಕೇಳಿದರು. ಹಂಗಾಗಿ ನಾನು ನನಗೆ ಗೊತ್ತಿರೋರಿಗೆ ನಮ್ಮ ಕುಣಿಗಲಲ್ಲಿ ನಮ್ಮ ನೈಬರೇ ಇದ್ದಾರೆ, ಅವ್ರಿಗೆ ಹೇಳಿ ನಾನು ಮಾಡಿಸಿದ್ದೆ. ಚೆನ್ನಾಗಿ ಮಾಡಿದರು, ಪರವಾಗಿಲ್ಲ. ಯಾರಿಗಾದರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನೀಗ ನನ್ನ ಕ್ಲೈಂಟ್ಗೆ makeup ನ ಮಾಡಿ ಅವ್ರ hairstyle ಸಿಂಪಲ್ಲಾಗಿ ಕೇಳಿದರು, makeup ಪು hairstyle ಸ್ಯಾರಿ ಎಲ್ಲ ಮಾಡಿಕೊಟ್ಟೆ. ಬಟ್ ಪಾಪು ನೋಡ್ತಿದ್ರಲ್ಲ, ಅವ್ರು ಎತ್ಕೊಂಡೇನೆ ಪಾಪ ಮಾಡಿಸ್ಕೊತಿದ್ರು. ಬಟ್ ಅವರು ಮಕ್ಕಳು ಇದ್ದಾಗ ನಾವು ರೆಡಿ ಆಗೋಕ್ಕೆ ಟೈಮ್ ಇರಲ್ಲ ಅಂತಲೇ ನಮ್ಮನ್ನು ಬುಕ್ ಮಾಡ್ಕೊಂಡಿರ್ತಾರಲ್ವ, ಹಂಗಾಗಿ ಆದಷ್ಟು ನಾವು ಕೂಡ ಪೇಷನ್ಸಿಂದನೇ ವರ್ಕ್ ಮಾಡಬೇಕಾಗುತ್ತೆ. ಫೋಟೋಸ್ ಎಲ್ಲ ತೆಗಿಯೋಷ್ಟು ಟೈಮಲ್ಲಿ ಇರಲಿಲ್ಲ, ಅವರು ಕೂಡ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರು. ಫೈನಲಾಗಿ ಇಷ್ಟು ನಾನು ಕ್ಲಿಪ್ಪಿಂಗ್ಸ್ನ ತಗೊಳಕ್ಕಾಯಿತು. ಒಂದು ಫೋಟೋ, ಒಂದು ಎರಡು ಮೂರು ಫೋಟೋ ತೆಗ್ದಿದ್ದಷ್ಟೇ, ಅದರಲ್ಲಿ ಒಂದು ಫೋಟೋ ಚೆನ್ನಾಗಿ ಬಂದಿತ್ತು. ನನ್ನ ಕ್ಲೈಂಟ್ ಈ ಥರ ರೆಡಿಯಾಗಿದ್ದರು. ಹೇಗೆ ಕಾಣಿಸ್ತಿದ್ದಾರೆ ಅಮ್ಮ ಮಗಳು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಅವ್ರ ಕಡೆಯಿಂದ ಒಂದು ಒಳ್ಳೆ ರಿವ್ಯೂ ಕೂಡ ಸಿಕ್ತು. ಅವ್ರಿಗೂ ಕೂಡ ನಾನು ನನ್ನನ್ನು ಚೂಸ್ ಮಾಡಿದ್ದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನಾವು makeup ಎಲ್ಲ ಮುಗಿಸೋ ಅಷ್ಟರಲ್ಲಿ ನೋಡಿ ಒನ್ ತರ್ಟಿ ಆಗೋಗಿತ್ತು. ಲೆವೆನ್ ಲೆವೆನ್ ತರ್ಟಿಗೆ ಫಂಕ್ಷನ್ ಸ್ಟಾರ್ಟ್ ಆಗಬೇಕಾಗಿತ್ತು. ಬಟ್ ಪಾಪು ಅಷ್ಟು ಹಠ ಮಾಡ್ತಿದ್ದಿದ್ರಿಂದ ಸ್ವಲ್ಪ ಲೇಟೇ ಆಗೋಯಿತು. ನಾನೀಗ ಅಲ್ಲಿಂದ ಹೊರಟ್ವಿ. ಅಂದರೆ ನಾವು ಇನ್ನೊಂದು ಕಡೆ ಫಂಕ್ಷನ್ಗೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಹೊರಟ್ವಿ. ಹೋಗ್ತಾ ಹಾಗೆ ಆನ್ the ವೇಯಲ್ಲಿ ಇವತ್ತು ಮಾಡಿದಂಥ ವರ್ಕ್ದೆಲ್ಲ ನಾನು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ಕೊತಿದ್ದೆ. ಅವತ್ತಿಂದ ಅವತ್ತು ಅಪ್ಡೇಟ್ ಹಾಕಿದ್ರೇ ಒಂದು ಇಂಟ್ರೆಸ್ಟು ವರ್ಕ್ ಮಾಡೋಕ್ಕೆ. ತುಂಬ ಎರಡು ಮೂರು ದಿನ ಹಳೇದಾಯ್ತಂದರೆ ಬೇಜಾರಾಗುತ್ತೆ. ಹಾಗಾಗಿ ಹಾಗೆ ಸ್ವಲ್ಪ ಎಲ್ಲ ಎಡಿಟ್ ಮಾಡ್ಕೊತಿದ್ದೆ. ಹಿಂದಿನ ದಿನ ಬೇರೆ ಓಡಾಡ್ಕೊಂಡು ಬಂದಿದ್ದರಿಂದ ಫುಲ್ ಬಾಡಿ ಟಯರ್ಡ್ ಆಗಿಬಿಟ್ಟಿತ್ತು. ಬಟ್ ಫೋನಲ್ಲಿ ನಿಮ್ಗೆ ಅಷ್ಟು ಕಾಣಿಸ್ತಿಲ್ಲ ಅಂತ ಅಂದ್ಕೊತೀನಿ ನಾನು. ಸುಸ್ತಾಗೋಯ್ತು ಅಂತೆಲ್ಲ ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಆದಷ್ಟು ಯಾವಾಗಲೂ ಬ್ಯುಸಿಯಾಗಿರೋಕ್ಕೇ ನಾನು ಟ್ರೈ ಮಾಡ್ತೀನಿ. ಎಷ್ಟೇ ಸುಸ್ತು ಟೆನ್ಷನ್ ಇದ್ರೂ ನಾನು ಹೊರಗಡೆ ಬಂದು ಓಡಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ. ಅಲ್ಲಿಂದ ನಾವಿವಾಗ ಮಾಗಡಿ ಕಡೆಯಿಂದ ಬೆಂಗಳೂರಿಗೆ ರೀಚ್ ಆದ್ವಿ. ಇಲ್ಲಿ ಪ್ರೆಸ್ಟೀಜ್ ಜಿಂದಾಲ್ ಸಿಟಿಯಲ್ಲಿ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಪಿ ಯು ಫ್ರೆಂಡು. ಆಲ್ಮೋಸ್ಟ್ ಒಂದು ಟೂ ಇಯರ್ಸಿಂದ ಕರಿತಾ ಇದ್ಲು, ಬರೋಕ್ಕೆ ಆಗಿರಲಿಲ್ಲ. ಫೈನಲಾಗಿ ಇವತ್ತು ಹೇಗೂ ಬೆಂಗಳೂರಿಗೆ ಬರಬೇಕಿತ್ತು. ಸಂಜೆ ನಮ್ಮ ರಿಲೇಟಿವ್ಸ್ದೊಂದು ಮದುವೆ ಇದೆ, ಹೋಗ್ಬೇಕಿತ್ತಲ್ಲ. ಇದನ್ನು ಮುಗಿಸ್ಕೊಂಡು ಇಲ್ಲಿಂದ ಮದುವೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು ಅಲ್ಲಿ ಎಂಟರ್ ಆಗೋವಾಗ ಅವಳಿಗೆ ಫೋನ್ ಮಾಡಿದೆ. ಫೋನ್ನ ಮಗನ ಕೈಯಲ್ಲಿತ್ತಂತೆ, ಫೋನು ಕಟ್ ಮಾಡ್ತಾ ಇದ್ದ. ನಾವು ಹೇಗಪ್ಪ ಮನೆಗೆ ಹೋಗೋದು, ಫೋನೇ ರಿಸೀವ್ ಮಾಡ್ತಿಲ್ವಲ್ಲ ಅಂತ ಟೆನ್ಷನ್ ಆಗೋಗಿತ್ತು ನನಗೆ. ಕರೆಕ್ಟಾಗಿ ನಾವು ಒಳಗಡೆ ಎಂಟರ್ ಆದ ತಕ್ಷಣ ಅವಳು ಕಾಲ್ ಬ್ಯಾಕ್ ಮಾಡಿದ್ಲು. ಬಂದು ಟೈಮ್ ಆಗಿಬಿಟ್ಟಿತ್ತಲ್ಲ ಆಲ್ರೆಡಿ, ತ್ರೀ ತರ್ಟಿ ಏನೋ ಆಗಿತ್ತು ನಾವು ಹೋದಾಗ. ಪೂಜೆ ಎಲ್ಲ ಆಗೋಗಿರ್ಬೋದು, ಏನು ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ವಿ. ಇಲ್ಲ ಬನ್ನಿ, ನಮ್ಮದು ಪೂಜೆ ಲೇಟ್ ಆಯಿತು, ಬನ್ನಿ ಪರವಾಗಿಲ್ಲ ಅಂತ ಫೋನ್ ಮಾಡಿದ್ಲು. ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಈಗ ನಾವು ಒಳಗಡೆ ಹೋಗ್ತಾಯಿದ್ದೀವಿ.
ನಾನು ಅವಳ ಮದುವೆ ಟೈಮಲ್ಲಿ ಮೀಟ್ ಮಾಡಿದ್ದು ಸುಮಾರು ಒಂದು ಏಯ್ಟ್ ಟು ನೈನ್ ಇಯರ್ಸ್ ಆಯ್ತಂತ ಅಂದ್ಕೊತೀನಿ. ಮತ್ತೆ ಈಗಲೇ ನೋಡ್ತಾ ಇರೋದು. ಯಾರನ್ನು ಸ ಆ ಥರ ಫುಲ್ಲು ಬಿಡೋದಕ್ಕೂ ಆಗಲ್ಲ. ನನಗೆ ನನ್ನ P U friend, S L C friends, degree friends, M com friends ಎಲ್ಲರೂ ಕೂಡ ಕಾಂಟ್ಯಾಕ್ಟಲ್ಲಿದ್ದಾರೆ. ತುಂಬ ಜಾಸ್ತಿ ಮಾತಾಡದೇ ಇದ್ದರು ಅವಾಗವಾಗ ಫೋನ್ ಮಾಡಿ ವಿಚಾರಿಸ್ಕೊಳ್ಳೋ ಅಷ್ಟು ಆ ಫ್ರೆಂಡ್ಸ್ ಅಂತೂ ಇದ್ದಾರೆ. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಇವತ್ತು ಇಲ್ಲಿ ಬಂದಿದ್ದು. ಹೋಗ್ಬೇಕಾದ್ರೆ ಈ ಒಂದು ಸ್ಪೇಸ್ ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ಫೋಟೋಸ್ನ ತೆಗೀರಿ. ಬೆಳಿಗ್ಗೆಯಿಂದ ಒಂದು ಫೋಟೋ ವೀಡಿಯೋ ಏನೂ ತೆಗಿಯೋಕ್ಕಾಗಿರಲಿಲ್ಲ. ಹೊಸ ಡ್ರೆಸ್ ಹಾಕಿದಾಗ ಫೋಟೋಸ್ ತೆಗೆಸ್ಕೊಳ್ಳೋಕೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಈ ಡ್ರೆಸ್ಸು ಅಮ್ಮ ಬಂದಾಗ ಗೌರಿ ಹಬ್ಬಕ್ಕೆ ಅಂತ ಕೊಡಿಸಿದ್ರು. ಅದನ್ನು ಇವತ್ತು ನಾನು ಹಾಕ್ಕೊಂಡಿದ್ನಲ್ಲ, ನೋಡೋಣ ಹೇಗೆ ಕಾಣಿಸ್ತಿರ್ಬೋದು ಅಂದ್ಬಿಟ್ಟು ಫೋಟೋಸ್ನ ತೆಗೆಸ್ಕೊಂಡೆ ಅಷ್ಟೇ. ಹಾಗೆ ನನ್ನ ಮಕ್ಕಳು ನೋಡ್ತಿರ್ಬೋದು, ಅವ್ರಿಗೆ ಪಾಪ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಸ್ವಲ್ಪ ಟೈಮ್ ಆಗಿತ್ತಲ್ಲ ನಾವಿಲ್ಲಿ ಬರೋ ಅಷ್ಟರಲ್ಲಿ, ಹಾಗಾಗಿ ಸ್ವಲ್ಪ ಸಪ್ಪಗಿದ್ರು ಅಷ್ಟೇ. ಇವಾಗ ನಾವು ಮನೆ ಒಳಗಡೆ ಹೋಗಿ ಫಸ್ಟು ಅಲ್ಲಿ ದೇವರಿಗೆ ನಮಸ್ಕಾರ ಎಲ್ಲ ಮಾಡಿಕೊಂಡು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತಿರುಪತಿಗೆ ಹೋಗಿ ಬಂದು ಮನೆಯಲ್ಲಿ ಈ ಥರ ಗೋವಿಂದನ ಇಕ್ಕಿಸಿ ಪೂಜೆನ ಮಾಡಿಸಿದ್ರು. ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಇವಳು ನನ್ನ ಫ್ರೆಂಡು ಯೋಗಲಕ್ಷ್ಮಿ ಅಂದ್ಬಿಟ್ಟು, ನಾವು ಪಿ ಯು ಓದಬೇಕಾದ್ರೆ ಫ್ರೆಂಡ್ಸ್ ಆಗಿದ್ದು. ತುಂಬಾ ಖುಷಿ ಆಯ್ತು ಇವತ್ತು ಮೀಟ್ ಮಾಡಿ. ಫೋನಲ್ಲೆಲ್ಲ ಮಾತಾಡ್ತಿದ್ವಿ, ಬಟ್ ಡೈರೆಕ್ಟಾಗಿ ಮೀಟ್ ಮಾಡಿ ಸುಮಾರು ಎಂಟು ಒಂಬತ್ತು ವರ್ಷಗಳೇ ಆಗೋಗಿತ್ತು. ಅವಳ ಮದುವೆಯಲ್ಲಿ ಲಾಸ್ಟ್ ನಾನು ಮೀಟ್ ಆಗಿದ್ದು, ಇವತ್ತೇ ಮಾತಾಡ್ಸೋಕ್ಕೆ ಸಿಕ್ಕಿದ್ದು. ತುಂಬ ಹತ್ರದಲ್ಲೇ ಇದ್ದೀವಿ, ಬಟ್ ಸಿಗೋಕ್ಕೆ ಆಗ್ತಿರ್ಲಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಅವರು ಕೂಡ ಬ್ಯುಸಿ, ನಾನು ಕೂಡ ಬ್ಯುಸಿ, ಹಂಗಾಗಿ ಒಟ್ನಲ್ಲಿ ಇವತ್ತು ಸಿಕ್ಕಿದಂತೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ತು ಇನ್ನೂ ಬೇರೆ ನಮ್ಮ ಗ್ರೂಪಲ್ಲಿ ಇನ್ನೂ ಇದ್ದರು ಫ್ರೆಂಡ್ಸ್ ಎಲ್ಲ, ಬಟ್ ಕೆಲವೊಂದು ರೀಸನಿಂದ ಅವರು ಕೂಡ ಬರೋಕ್ಕಾಗಿಲ್ಲ. ನೋಡೋಣ, ಎಲ್ಲರೂ ಕೂಡ ಯಾವಾಗಾದರೂ ಒಂದ್ಸಲ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸಿಕ್ಕಿದಾಗ ನಾನು ನಿಮಗೂ ಕೂಡ ಅವ್ರನ್ನೆಲ್ಲದನ್ನು ತೋರಿಸ್ತೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಸಿದ್ರು. ಊಟ ಬಂದು ಸಿಟಿ ಹಾಲ್ ಅಂತ ಇಲ್ಲಿ ಇದೆ, ಅಂದರೆ ಪಾರ್ಟಿ ಹಾಲ್ ಥರ ಸಪ್ರೇಟ್ ಆಗಿರುತ್ತೆ. ಇಲ್ಲಿ ಮನೆಗಳ ಹತ್ರ ಎಲ್ಲ ಅದಕ್ಕೆ ಅಲೋ ಇಲ್ವಂತೆ. ಆ ಊಟ ಎಲ್ಲ ಮಾಡಿ ಅಂದರೆ ಜಾಸ್ತಿ ಜನ ಆಗ್ತಾರೆ, ಜಾಗಗಳು ಈ ಥರ ಇರುತ್ತೆ ಅಂದ್ಬಿಟ್ಟು ಬರೀ ಊಟಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಸ್ಪೇಸ್ ಇದೆ, ಅಲ್ಲಿಗೆ ಹೋಗಿ ಅಂತ ಅವಳು ಹೇಳ್ತಾ ಇದ್ಲು. ಸರಿ ಆಯಿತು ಅಂದ್ಬಿಟ್ಟು ಫೋಟೋಸ್ ತೆಗೆಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಳು, ಮಾತಾಡಿಸ್ಕೊಂಡು ಖುಷಿ ಆಯ್ತು ಅಂತಲೇ ಹೇಳ್ಬೋದು ಒಂಥರ ಇವತ್ತು. ನಾನು ಬರೋದೋ ಬೇಡವೋ ಅಂತ ಕೂಡ ಯೋಚನೆ ಮಾಡ್ತಿದ್ದೆ ಲಾಸ್ಟ್ ಮೂಮೆಂಟಲ್ಲಿ, ಅಂದರೆ ಎಲ್ಲ ಆಗೋದ್ಮೇಲೆ ಹೋದರೆ ಏನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಬಟ್ ಆ ಥರನೂ ಏನೂ ಆಗಲಿಲ್ಲ, ಕರೆಕ್ಟ್ ಟೈಮ್ಗೆ ಬಂದ್ವಿ. ಅಲ್ಲಿ ಮಾತಾಡಿಸ್ಕೊಂಡು ಈಗ ನಾವು ಮತ್ತೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂದು ಪಕ್ಕದ ಬಿಲ್ಡಿಂಗಲ್ಲಿದೆ ಸಿಟಿ ಹಾಲ್ ಅಂದ್ಬಿಟ್ಟು. ಇಲ್ಲಿ ಯಾವುದೇ ಅಪಾರ್ಟ್ಮೆಂಟಲ್ಲಿ ಯಾವುದೇ ಫಂಕ್ಷನ್ಗಳೆಲ್ಲ ಮಾಡಬೇಕಂದ್ರೆ ಅದಕ್ಕೆ ಸಪ್ರೇಟಾಗಿ ಒಂದು ಸ್ಪೇಸ್ನ ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲೇ ಫಂಕ್ಷನ್ಗಳೆಲ್ಲ ಮಾಡ್ಬೋದು. ಅಂದರೆ ಜಾಸ್ತಿ ಒಂದು ಒಂದು ಇನ್ನೂರು ಮುನ್ನೂರು ಜನ ಸೇರೋಷ್ಟು ಪಾರ್ಟಿ ಹಾಲ್ ಥರ ಎಲ್ಲ ಮಾಡಿರ್ತಾರೆ ಅಲ್ಲಿ. ಚೆನ್ನಾಗಿದೆ ಒಂಥರ.
ಬಟ್ ಮನೆ ಅದ್ ಒಳಗಡೆನೆ ಊಟ ಇಟ್ಟರೆ ಒಳ್ಳೆಯದು. ಬಟ್ ಈ ಥರ ಅಪಾರ್ಟ್ಮೆಂಟ್ಗಳಲ್ಲಿ ಈ ಥರ ಒಂದು ಪ್ಲ್ಯಾನು. ನಮ್ಮ ಕಡೆ ಎಲ್ಲ ಏನಾದರೂ ಫಂಕ್ಷನ್ ಅಂದರೆ ಮನೆಯಲ್ಲೇ ಪೂಜೆ ಊಟ ಎಲ್ಲ ನಾವು ಮಾಡ್ಕೊತೀವಿ. ಬಟ್ ಈ ಥರ ಅಪಾರ್ಟ್ಮೆಂಟಲ್ಲಿ ಇದೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಊಟಕ್ಕೆ ಬಂದಿರೋರ್ನು ಮಾತಾಡಿಸ್ಬೇಕು, ಮನೆಗೆ ಬಂದಿರೋರ್ನು ಮಾತಾಡಿಸ್ಬೇಕು, ಅವ್ರು ಎರಡೂ ಕಡೆ ಓಡಾಡೋದು ಸ್ವಲ್ಪ ಕಷ್ಟ ಆಗ್ಬೋದೇನೋ ಅಂತ ನನಗೆ ಅನ್ನಿಸ್ತು. ನಾವು ಈ ಕಡೆಯಿಂದ ಆ ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಇಲ್ಲೆಲ್ಲ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ವಾಕ್ ಮಾಡೋರಿಗೆ, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡೋರಿಗೆ ಕೂಡ ಎಲ್ಲ ಜಾಗ ಚೆನ್ನಾಗಿತ್ತು. ನಾವೀಗ ಊಟಕ್ಕೆ ಬಂದಿದ್ದೀವಿ. ಲಾಸ್ಟ್ ಲಾಸ್ಟು ಆಗಲೇ ನೋಡ್ತಿರ್ಬೋದು ನೀವು, almost three thirty four o'clock ಆಗಿತ್ತು. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು ನಾನ್ ವೆಜ್ ಅಡುಗೆ. ಊಟ ಮಾ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವಿವಾಗ ನಮ್ಮ ಚಿಕ್ಕಮ್ಮ ಮನೆಗೆ ಹೊರಟ್ವಿ. ಮದುವೆಗೆ ಹೋಗೋದಕ್ಕೆ ಅಪ್ಪ ಅಮ್ಮ ಎಲ್ಲ ಆಲ್ರೆಡಿ ಊರಿಂದ ಬಂದು ಕಾಯ್ತಿದ್ರು. ನಮ್ಮ ಮಾವ ಕೂಡ ಬಂದಿದ್ದಾರೆ, ಹಾಗೆ ನಮ್ಮ ಅತ್ತೆಯಂದಿರಿಬ್ಬರು, ಹಾಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಬರ್ತಿದ್ದಾರೆ ಇವತ್ತು. ಇವತ್ತು ಹೋಗ್ತಿರೋದು ಬಂದು ನಮ್ಮ ಅಪ್ಪ ಅವರ ದೊಡ್ಡ ಅಕ್ಕನ ಮೊಮ್ಮಗಂದು ಮದುವೆ. ಇವರು ಕೂಡ ತುಂಬ ಹತ್ರದವರೇ, ದೂರ ಏನಲ್ಲ ರಿಲೇಟಿವ್ಸು. ಹಂಗಾಗಿ ಎಲ್ಲರೂ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ನನಗೆ ಲಾಸ್ಟಲ್ಲಿ ಅರ್ಜೆಂಟ್ ಮಾಡ್ತಿದ್ರು, ಎಲ್ಲ ಆಗಲಿಲ್ವಾ ಆಗಲಿಲ್ವಾ ಅಂತ. ಸ್ಯಾರಿ ಪ್ರೀ ಪ್ಲೀಟಿಂಗ್ ಆಗಿದ್ರಿಂದ ಒಂದು ಟೂ ಮಿನಿಟ್ಸಲ್ಲಿ ರೆಡಿ ಆಗೋದಾಯಿತು. ನೋಡ್ಬೋದು ನೀವು, ನಾನು ಯಾವುದೇ ರೀತಿ makeup ಮಾಡಿಲ್ಲ, hairstyle ಕೂಡ ಮಾಡಿಲ್ಲ, ಜಸ್ಟ್ ಒಂದು ಕ್ಲಿಪ್ ಹಾಕೊಂಡು ಹೊರಟಿದ್ದು ಅಷ್ಟೇ. ಅವರೆಲ್ಲರೂ ರೆಡಿ ಆಗಿಬಿಟ್ಟಿದ್ರು. ನಾವು ಅಲ್ಲಿ ಹೋಗೋ ಅಷ್ಟರಲ್ಲೇ ಫೈವ್ ತರ್ಟಿ ಆಗಿತ್ತು. ನಾವು ಇಲ್ಲಿಂದ ನವರಂಗಿಂದ ಕೆ ಆರ್ ಪುರಂಗೆ ಹೋಗಬೇಕು, ಸಿಕ್ಕಾಪಟ್ಟೆ ದೂರ. ಹಾಗೆ ಅಲ್ಲಿ ಟ್ರಾಫಿಕ್ ಎಲ್ಲ ಇರುತ್ತಲ್ವ, ಸಂಡೇ ಬೇರೆ ಆಗಿದ್ರಿಂದ ಬೇಗ ಹೋಗಿ ಮತ್ತೆ ರಿಟರ್ನ್ ಬರಬೇಕಿತ್ತು. ಹಂಗಾಗೆಲ್ಲ ಅರ್ಜೆಂಟ್ ಮಾಡಿದ್ರು ಅಷ್ಟೇ. ನಮ್ಮ ಕಾರ್ ಸಾಕಾಗಲ್ಲ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ನಮ್ಮ ಮನೆಯವರು ಫ್ರೆಂಡ್ ಕಾರ್ನ ಇಸ್ಕೊಂಬಂದಿದ್ರು, ಜಾಸ್ತಿ ಜನ ಇದ್ವಲ್ಲ ಅಂದ್ಬಿಟ್ಟು. ಅದರಲ್ಲೇ ಈಗ ಎಲ್ಲರೂ ಒಟ್ಟಿಗೆ ಬಂದು ಇಲ್ಲಿ ರಿಸೆಪ್ಷನ್ ನಡೀತಾ ಇತ್ತು, ಅಲ್ಲಿಗೆ ರೀಚ್ ಆದ್ವಿ. ಇಲ್ಲೂ ಕೂಡ ಅಷ್ಟೇ ಎಲ್ಲರನ್ನು ಮೀಟಾಗಿ ಖುಷಿ ಆಯಿತು. ಈ ಥರ ಫ್ಯಾಮಿಲಿ ಎಲ್ಲ ಮೀಟ್ ಮಾಡೋದು, ಈ ಥರ ಏನಾದರೂ ಫಂಕ್ಷನ್ಗಳು, ಮದುವೆಗಳು ಮೇಯ್ನು ಅದರಲ್ಲಿ ಅಷ್ಟೇ ಅಲ್ವಾ. ಕೆಲವೊಂದು ಸಲ ಗೃಹ ಪ್ರವೇಶ ಈ ಥರ ಚಿಕ್ಕ ಪುಟ್ಟ ಫಂಕ್ಷನ್ಗಳೆಲ್ಲ ಹೋಗೋದು ಮಿಸ್ ಆಗಿರುತ್ತೆ. ಮದುವೆಯಲ್ಲಿ ಆ ಥರ ಆಗೋದು ಬೇಡ. ಇವ್ರ ಫ್ಯಾಮಿಲಿಯಲ್ಲಿ ಇದು ಮ ಕೊನೆ ಫಂಕ್ಷನು, ಅವ್ರ ಮಗನ ಮದುವೆ, ಹಂಗಾಗಿ ಮಿಸ್ ಮಾಡೋದು ಬೇಡ, ಹೋಗಿ ಬರೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಹೋಗಿದ್ವಿ. ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು ಎಲ್ಲರನ್ನು ಮೀಟ್ ಮಾಡಿ. ನಾವು ಕೂಡ ಎಲ್ಲರೂ ಲಾಸ್ಟಲ್ಲಿ ಯಾರ್ಯಾರು ಹೋಗಿದ್ವಿ ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ನಾವು ಕೂಡ ಗಂಡು ಹೆಣ್ಣಿಗೆಲ್ಲ ವಿಶ್ ಮಾಡಿ ಪ್ರೆಸೆಂಟೇಷನ್ನ ಕೊಟ್ಟು ಫೋಟೋಸು ಕೂಡ ಎಲ್ಲ ತೆಗೆಸ್ಕೊಂಡ್ವಿ. ಒಂದು ಮೆಮೊರಿಗೆ ಇರಲಿ ಅಂದ್ಬಿಟ್ಟು ನಾನು ಕೂಡ ನನ್ನ ಅಲ್ಲೇ ಇದ್ರಂತ ನಮ್ಮ ರಿಲೇಟಿವ್ಸ್ ಒಬ್ಬರು ಕೈಲಿ ಕೊಟ್ಬಿಟ್ಟು ವೀಡಿಯೋಸ್ನು ಕೂಡ ಮಾಡಿಸ್ಕೊಂಡೆ. ತರುಣ್ ಅಂದ್ಬಿಟ್ಟು ನನಗೆ ವೀಡಿಯೋ ಮಾಡಿಕೊಟ್ಟಿದ್ದು. ತರುಣ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವೀಡಿಯೋನ ನೋಡ್ತಾಯಿದ್ರೆ. ಹಾಗೆ ನಾವು ಅತ್ತೆಯಂದಿರು ಮಾತಿಗೆ ಸಿಕ್ಬಿಟ್ಟಿದ್ರಲ್ಲ, ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಎಲ್ಲರೂ ಸ್ಟೇಜ್ ಮೇಲೆ ಒಂದೇ ಸಲ ಹೋಗೋಕ್ಕಾಗಲಿಲ್ಲ, ಮತ್ತೆ ಅವ್ರನ್ನೂ ಕೂಡ ಎಲ್ಲರನ್ನೂ ನಿಲ್ಲಿಸ್ಕೊಂಡು ಈಗ ಫೋಟೋಸ್ನ ತೆಗೆಸ್ಕೊತಾ ಇದ್ದೀವಿ.
ಸ್ಯಾರಿ ನಾನು ಉಟ್ಟಿರೋದು ನನ್ನ ಮಗಳ ಫಂಕ್ಷನಲ್ಲಿ ತಗೊಂಡಿದ್ದು. ಅವತ್ತು ಉಟ್ಟಿದ್ದಕ್ಕೆ ಈಗಲೇ ನಾನು ಹೊರಗಡೆ ತೆಗ್ದಿದ್ದು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಕಾರಲ್ಲೆಲ್ಲ ಕೂತ್ಕೊಂಡು ಹೋಗಿದ್ವಲ್ಲ, ಹಂಗಾಗಿ ಸ್ವಲ್ಪ ಐರನಿಂಗ್ ಎಲ್ಲ ಹೋಗಿತ್ತು. ಬಟ್ ಚೆನ್ನಾಗಿ ಕಾಣಿಸ್ತಿತ್ತು ಒಂದು ಕಡೆಯಿಂದ. ಬಟ್ hairstyle ಏನಾದರೂ ಚೇಂಜ್ ಮಾಡಬೇಕಿತ್ತು, ಆದರೆ ಟೈಮ್ ಇರಲಿಲ್ವಲ್ಲ, ಹಂಗಾಗಿ ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಅಷ್ಟೇ ಒನ್ ಒನ್ ಅವರ್ಗೋಸ್ಕರ ಅಲ್ವಾ ಅಂದ್ಬಿಟ್ಟು ಸರಿ ಆಯಿತು ಹಂಗೆ ಇರಲಿ ಅಂತ ಹೋಗಿದ್ದಷ್ಟೇ. ಈಗ ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಆ ಊಟನೂ ಅಷ್ಟೇ ಎಲ್ಲದೂ ಕೂಡ ಚೆನ್ನಾಗಿತ್ತು. ಎಲ್ಲ ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಕೇಕ್ ಕಟ್ ಮಾಡಿಸಿದ್ರಲ್ಲ, ಅದನ್ನು ಕೂಡ ಎಲ್ಲ ಅಲ್ಲೇ ಸರ್ವ್ ಮಾಡ್ತಿದ್ರು. ಊಟನೂ ಕೂಡ ಒಂಥರ ಡಿಫ್ರೆಂಟಾಗಿ ಇಡ್ಲಿ ಮತ್ತು ರುಮಾಲ್ ರೊಟ್ಟಿ ಎಲ್ಲ. ಇಡ್ಲಿ ಮಾತ್ರ ಸಖತ್ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು. ನನ್ನ ಮಗನಿಗೆ ಅವ್ನು ತಿಂದಿದ್ದು ಅದು ಒಂದೇ, ಬೇರೆದೆಲ್ಲ ಏನು ಅಷ್ಟು ಇಷ್ಟಪಡಲಿಲ್ಲ. ಮಕ್ಕಳಿಗೆ ಮತ್ತು ಒಂದು ಸ್ವಲ್ಪ ಪೇಷೆಂಟ್ಗಳು, ವಯಸ್ಸಾದವ್ರಿಗೆ ಯಾರು ಇದ್ದಾರೆ ಅಂದರೆ ಮದುವೆ ಮನೆಗಳಲ್ಲಿ ಇಡ್ಲಿ ಮಾಡಿಸೋದು ಬೆಟರ್ ಅಂತ ಅನ್ನಿಸ್ತಿವತ್ತು. ಆಮೇಲೆ ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಇವಾಗ ಬೀಡ ಎಲ್ಲ ರೆಡಿ ಇತ್ತು ಅಲ್ಲಿ. ಹಾಗೆ ಐಸ್ ಕ್ರೀಮ್ ಕೂಡ ಎಲ್ಲ ಕೊಡ್ತಾಯಿದ್ರು. ಎಲ್ಲ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ತಾಂಬೂಲ ತಗೊಂಡು ಎಲ್ಲರೂ ಕೂಡ ಹಾಗೆ ಮಾತಾಡ್ಕೊಂಡು ಸಿಕ್ಕಿದ್ರಲ್ಲ, ಎಲ್ಲರೂ ಕೂಡ ಫ್ಯಾಮಿಲಿ ಮಾತಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಟ್ ಇನ್ನೂ ಸ್ವಲ್ಪ ಹೊತ್ತೆಲ್ಲ ಇರ್ಬೋದಿತ್ತು, ಬಟ್ ನಾವು ಕುಣಿಗಲ್ಗೆ ಇವತ್ತು ರಿಟರ್ನ್ ಬರಲೇಬೇಕಿತ್ತು. ಹಂಗಾಗಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ. ಬಟ್ ಎಲ್ಲರನ್ನೂ ಸಿ ಮಾತಾಡಿಸಿದ್ದು, ಎಲ್ಲರನ್ನೂ ನೋಡಿದ್ದು ಇವತ್ತಂತೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನಗಂತೂ ಹಿಂದಿನ ದಿನವೂ ಕೂಡ ಎಲ್ಲ ಓಡಾಡ್ಕೊಂಡು ಬಂದು ಇವತ್ತು ಕೂಡ ಬೆಳಿಗ್ಗೆಯಿಂದನೂ ಬರೀ ಜರ್ನಿ ಮಾಡಿ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಯಾವಾಗ ಮನೆಗೆ ಹೋಗಿ ತಲೆ ಕೆಳಗಡೆ ಹಾಕ್ತೀವಪ್ಪ ಅಂತ ಅನ್ನಿಸ್ತಿತ್ತು. ಫೈನಲಾಗಿ ಅಲ್ಲಿಂದ ನಾವೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಒಂದು ಚಿಕ್ಕಮ್ಮ ಮನೆಗೆ ಹೋಗಿ ಅವ್ರನ್ನ ಬಿಟ್ಟು ಮನೆ ಹತ್ರ ಅಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ನಮ್ಮೂರಿಗೆ ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟು ಒಂದೂವರೆ ಎರಡು ಗಂಟೆ ಆಗೋಗಿತ್ತು. ಒಂಥರ ಚೆನ್ನಾಗಿತ್ತು, ಬಟ್ ಸ್ವಲ್ಪ ಟಯರ್ಡ್ ಆಯಿತು ಅಷ್ಟೇ. ಬೇರೆದು ಖುಷಿ ಮುಂದೆ ಈ ನೋವುಗಳೆಲ್ಲ ಏನು ಲೆಕ್ಕಕ್ಕೆ ಇರಲ್ಲ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.